ತಲೆ ಸುತ್ತು ಗೊತ್ತಲ್ಲ, ಈ ತಲೆ ಸುತ್ತು ಬರ್ತಾ ಇತ್ತು ಅಂತಂದರೆ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತೆ ಅಂದರೆ ಮುಷ್ಟಿ ಮುದ್ರೆ ಗೊತ್ತಲ್ಲ. ಈ ತಲೆ ಸುತ್ತು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಮುಷ್ಟಿ ಮುದ್ರೆಯನ್ನು ಮಾಡಿ ನೋಡಿ. ತಲೆ ಸುತ್ತು ಏನಕ್ಕೆ ಬರುತ್ತೆ? ಪಿತ್ತ ಪಿತ್ತ ಜಾಸ್ತಿ ಆಯಿತು ಅಂತಂದಾಗ, ಮತ್ತು ನೀವು ಬಿಸಿಲು, ಈ ಸೂರ್ಯನ ಒಂದು ಬಿಸಿಲು ನೇರವಾಗಿ ನಿಮ್ಮ ಹಣೆಗೆ ಬಿತ್ತು ಅಂತಂದಾಗ ಅದು ನಿಮಗೆ ಇದಾಗ್ತಾ ಬರುತ್ತೆ, ಅಂದರೆ ತಲೆ ಸುತ್ತು ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ಲಾಸ್ ಹಾಕ್ಕೊಳ್ಳೋದು, ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳೋದು. ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳೋದು ಭಾಳಷ್ಟು ಜನ ಶೋಕಿಗೆ ಅಂತಂದರೆ ಅಲ್ಲ, ಕಣ್ಣು ತಂಪಾಗೋದಕ್ಕೆ ಅದಲ್ಲ. ಈ ಫಾರಿನರ್ಸ್ ಏನಕ್ಕೆ ಜಾಸ್ತಿ ಹಾಕೋದಂದ್ರೆ ಅಲ್ಲಿ ಆರು ತಿಂಗಳು ಫುಲ್ಲು ಕೋಲ್ಡ್ ಇರುತ್ತೆ, ಆರು ತಿಂಗಳು ಫುಲ್ಲು ಬಿಸಿಲಿರ್ತದೆ ಗೊತ್ತಲ್ಲ. ಹಾಗಾಗಿ ಆ ಒಂದು ಬಿಸಿಲಿನ ಒಂದು ಶಾಖವನ್ನು ತಡೆಯೋದಕ್ಕೋಸ್ಕರ ಅವ್ರು ಹಾಕ್ಕೊಂಡೇ ಹಾಕೋತಾರೆ. ಅದು ಕಂಪಲ್ಸರಿ, ಅದು ಹೆಲ್ಮೆಟ್ ಹಾಕ್ಕೊಂಡಂಗೆ ಅವರು, ಇಲ್ಲಾಂದರೆ ತಡೆಯೋಕ್ಕಾಗಲ್ಲ. ಇವಾಗ ನಾವು ಯಾವ ರೀತಿ ಬಟ್ಟೆ ಹಾಕೋದ್ರೋ ಆ ಆ ಗಾಗಲ್ಸು ಮತ್ತು ಏನು ಕೂಲಿಂಗ್ ಗ್ಲಾಸು ಮತ್ತು ಸನ್ ಗ್ಲಾಸು ಅಂತ, ಸನ್ ಗ್ಲಾಸು ಕೂಲಿಂಗ್ ಗ್ಲಾಸ್ ಅಂತೆಲ್ಲ ಕರೀತಾರೆ, ಅದನ್ನು ಹಾಕ್ಕೊಂಡೇ ಹಾಕೋತಾರೆ. ಅದನ್ನೇ ಮಾಡಿ. ಮತ್ತು ತಲೆ ಸುತ್ತು ಬರ್ತಾಯಿತ್ತು ಅಂತಂದರೆ, ಯಾವುದೇ ರೀತಿಯ ತಲೆ ಸುತ್ತು ಬರ್ತಾಯಿತ್ತು ಅಂದರೆ ಮುಷ್ಟಿ ಮುದ್ರೆ ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ಕಿರುಬೆರಳನ್ನು ಸಂಪ್ ತುದಿ ಬುಡದ ಭಾಗಕ್ಕೆ ಅಂತ ಹಾಕಿಸಿ ಸಂಪೂರ್ಣವಾಗಿ ಮಾಡಿ ಮಾಡಬೇಕು. ಇದು ಈ ಮುಷ್ಟಿ ಮುದ್ರೆಯನ್ನು ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಾಗತ್ತೆ.